ಅತಿ ಕಡಿಮೆ ಬೆಲೆಗೆ Suzuki Maruti Swift ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಹತ್ತೊಂಬತ್ತನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ
ಸರ್ ಹೇಳಿ.
sir, Suzuki Maruti Swift ಮಾರಾಟಕ್ಕಿದೆಯಾ?
ಹೌದು ಸರ್.
ಎಷ್ಟನೇ ಮಾಡೆಲ್ ಗಾಡಿ ಸರ್?
ಸರ್ ಹತ್ತೊಂಬತ್ತು.
ಹತ್ತೊಂಬತ್ತಾ?
ಹೌದು.
ಸರ್, ಗಾಡಿ ಕಂಡೀಷನ್ ಹೇಗಿದೆ?
ಗುಡ್ ಕಂಡೀಷನ್ ಇದೆ ಸರ್.
ಗುಡ್ ಕಂಡೀಷನ್ ಇದೆಯಾ? ಎಷ್ಟನೇ Owner ಗಾಡಿ sir?
ಹೌದು sir. Second owner sir.
Second ಓನರಾ?
ಹೌದು.
ಚಕ್ರ ಎಷ್ಟು, ಟೈಯರ್ ಎಷ್ಟು ಪರ್ಸೆಂಟ್ ಇದೆ ಸರ್?
ಸರ್ ಏಯ್ಟ್ ಪಾ ಟೈರೆಲ್ಲ ಹೊಸವಿದೆ ಸರ್.
ಏನಾದ್ರು ಎಕ್ಸ್ಟ್ರಾ ಪಿಟ್ಟಿಂಗ್ ಇತ್ತಾ ಸರ್ ಕಾರ್ ಮೇಲೆ?
ಸರ್?
ಎಕ್ಸ್ಟ್ರಾ ಪಿಟ್ಟಿಂಗ್ ಏನಾದ್ರು ಇತ್ತಾ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಮಾಮೂಲಿ ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ.
ಓಕೆ ಸರ್, ಏನಾದ್ರು ಕಾರ್ ಮೇಲೆ ಲೋನ್ ಇತ್ತಾ ಸರ್?
ಲೋನ್ ಇಲ್ಲ, ಇದ್ದರೆ ಕ್ಲೋಸ್ ಮಾಡಿಕೊಡ್ತೀನಿ ಸರ್. ಎಲ್ಲ ಏನೇ ಇದ್ದರೆ ಸಿ ಸಿ ಕಂಡೀಷನಿಗೆ ಕೊಡ್ತೀನಿ.
ಓಕೆ ಸರ್, ಏನಾದ್ರು ಕೇಸ್ ಇತ್ತಾ ಸರ್ ಕಾರ್ ಮೇಲೆ?
ಇಲ್ಲ ಇಲ್ಲ, ಕೇಸ್ ಏನೂ ಇಲ್ಲ.
ಏನೇ
ಅದೇ ಏನೇ ಇದ್ರೂ ಸಿ ಸಿ ಕಂಡೀಷನಿಗೆ ಕೊಡ್ತೀನಿ ಎತ್ತಿ.
ಓಕೆ ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಲ್ಲ ಅವರೇ ಮಾಡ್ಕೊಳ್ಬೇಕಾ?
ಎಲ್ಲ ಕೇಸು ಲೋನ್ ಸರ್ ತಗೊಂಡಿರೋರು ಮಾಡಿಸ್ಕೊಬೇಕು ಸರ್.
ಅವರೇ ಮಾಡ್ಕೊಳ್ಬೇಕಾ?
ನಾವು ಸಿ ಸಿ ಎತ್ತಿ ಹಾಂ ನಾವು ಸಿ ಸಿ ಎತ್ತಿ ಕೊಡ್ತೀವಿ, ಅವ್ರು ಟಿ ಒ ಮಾಡ್ಸ್ಕೊಬೇಕು.
Okay sir, location sir?
ಲೊಕೇಶನ್ ಬಂದು ಡಾಬಸ್ಪೇಟೆ ಸರ್.
ಸರ್, ನೀವು ಓನರಾ ಡೀಲರಾ?
ಸರ್, ಓನರ್.
ಓನರಾ? ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ಹಾಂ, ನಮ್ಮ ಬ್ರದರ್ ಹೆಸರಲ್ಲಿದೆ.
ಓಕೆ ಸರ್, ಏನಾದ್ರು ಸ್ಕ್ರ್ಯಾಚ್ ಇತ್ತಾ ಸರ್ ಕಾರ್ ಮೇಲೆ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಸ್ಕ್ರಾಚಸ್ ಏನಿಲ್ಲ.
ಏನೂ ಇಲ್ಲ ಸರ್. ಕಾರಿಗೆ ಎಷ್ಟು ಹೇಳ್ತಾ ಇದ್ದೀರಾ ಅಮೌಂಟು?
ಸರ್, ಒಂದು ಐದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಸಣ್ಣ ಪುಟ್ಟ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಡ್ತೀನಿ, ಇಲ್ಲಾಂದರೆ ಟಿ ಒ ಮಾಡಿಸ್ಕೊಡ್ತೀನಿ ಸರ್. ಇಲ್ಲ ಟಿ ಒ ಅವ್ರು ಮಾಡಿಸ್ಕೊಳ್ಳಿ, ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ ಮಾಡಿಸ್ಕೊಡ್ತೀನಿ.
Okay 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 sir. Sir good ಕಂಡೀಷನ್ನಲ್ಲಿದೆ ಅಲ್ಲ?
ಹಾಂ, ಗುಡ್ ಕಂಡೀಷನಲ್ಲಿದೆ.
ಎಷ್ಟು ಮಾಡಲ್ ಗಾಡಿ ಸರ್?
ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು. ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹೌದು.
ನಮ್ಮ ಕಡೆಯಿಂದ ಬಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಮಾತ್ರ ಪೆಟ್ರೋಲ್ ಫ್ರೀ ಕೊಡಿ ಸರ್.
ಓಕೆ ಸರ್. ಕಮ್ಮಿ ಮಾಡೋಣ, ಕಮ್ಮಿ ನಿಮ್ಮ ಕಡೆ. ಆಯಿತು, ಪೆಟ್ರೋಲ್ ಫ್ರೀ ಕೊಡ್ತೀನಿ. ನಿಮ್ಮ ಕಡೆ ಬಂದರೂ ಬಂದರೂ ಒಂದು ಐದು ಹತ್ತು ಸಾವಿರ ಕಡಿಮೆ ಮಾಡೋಣ sir.
Okay okay sir, okay.
Okay.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕ್ಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.